ವೀಕ್ಷಕರೇ, ಮತ್ತೊಂದು ವಿಶೇಷವಾದಂತಹ ಸೂಚನೆಯನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ನೋಡಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, crystal ಜ್ಯೋತಿಷಿ ಮೀತಾ ಅವರ ನಂಬರ್ಗಳು ಎರಡು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಎರಡು ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಿ ಆನ್ಲೈನ್ ಮುಖಾಂತರವೇ ನೀವು ನಿಮ್ಮ ಜ್ಯೋತಿಷ್ಯದ ಬಗ್ಗೆ ತಿಳ್ಕೊಳ್ಬಹುದು. ಸಹಜವಾಗಿಯೇ ಪ್ರತಿಯೊಬ್ಬರಿಗೂ ಕೂಡ ಕಾತುರತೆ ಇದ್ದೇ ಇರುತ್ತೆ, ಎರಡು ಸಾವಿರದ ಇಪ್ಪತ್ತಾರರ ನನ್ನ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನಾವು ಅವರನ್ನ ನೇರವಾಗಿ ಭೇಟಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಬೇರೆ ಬೇರೆ ಭಾಗದಲ್ಲಿ ನಾವು ಉಳ್ಕೊಂಡಿರ್ತೀವಿ. ಸೊ ಹಾಗಾಗಿ ಆನ್ಲೈನ್ ಮುಖಾಂತರ ನಾವು ಜ್ಯೋತಿಷವನ್ನ, ನಮ್ಮ ಜ್ಯೋತಿಷವನ್ನ ತಿಳ್ಕೊಳ್ಬೇಕು ಅನ್ನುವಂತಹ ಆಸೆ ಇಚ್ಛೆಯನ್ನ ಉಳ್ಳವರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಮ ಜ್ಯೋತಿಷ್ಯದ ಬಗ್ಗೆ ಏನಾಗತ್ತೆ, ಆಗು ಹೋಗುಗಳ ಬಗ್ಗೆ ಮೀತಾ ಅವರು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಮೇಡಮ್, ನೀವೀಗ ಮಿಥುನ ರಾಶಿ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಸೊ ಮಿಥುನ ರಾಶಿ ಅಂತ ಬಂದಾಗ ಮಿಥುನ ರಾಶಿಯವರಿಗೆ ನೋಡಿ, ಈ ಜನವರಿ ಒಂದನೇ ತಾರೀಕಿನಿಂದ ಒಂದು ಹದಿನೈದು ದಿನ ತುಂಬ ಟೈಮು ತುಂಬ ಚೆನ್ನಾಗಿದೆ. ಯಾಕಂದರೆ ಎಲ್ಲ ಗ್ರಹಗಳು, ರಾಶಿಯಾಧಿಪತಿ ಬುಧ ಕೂಡ ನಿಮಗೆ ಸಪ್ತಮ ಸ್ಥಾನದಲ್ಲಿದ್ದು ನಿಮ್ಮ ಒಂದು ನೇರ ನಿಮ್ಮ ಲಗ್ನ ರಾಶಿಯನ್ನು ನೋಡೋದ್ರಿಂದ ಗುರು ಮತ್ತು ಶುಕ್ರ, ಕುಜ ಮತ್ತು ಸೂರ್ಯ, ಬುಧ ಒಬ್ರಿಗೊಬ್ರು ನೋಡೋದ್ರಿಂದ ಏನಪ್ಪ ಅಂತಂದರೆ ಮನೆಯಲ್ಲಿ ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತೀರ. ಮತ್ತು ಯಾರೆಲ್ಲ ಪ್ರೇಮಿಗಳಿರ್ತೀರ ಅವರು ಕೂಡ ತುಂಬ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳ್ಬೋದು ಈ ಒಂದು ಹೊಸ ವರ್ಷವನ್ನು. ಅದೇ ರೀತಿ ಮುಂದಿನ ರಾಶಿ ಬಂದು ಕಟಕ ರಾಶಿ. ಕಟಕ ರಾಶಿಯವರಿಗೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಇರುತ್ತೆ ಈ ಎರಡು ಸಾವಿರದ ಇಪ್ಪತ್ತಾರು. ಆದರೂ ಖುಷಿ ಖುಷಿಯಾಗಿ ಅದನ್ನು ಆಹ್ವಾನ ಮಾಡ್ಕೊಳ್ಳಿ. ಎಲ್ಲ ಒಂದು ಕಡೆ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ಈ ಒಂದು ವಾರ ಹದಿನೈದು ದಿನ ನೀವು ಕಾಲ ತಳೆದ್ರೆ ಕಟಕ ರಾಶಿಯವ್ರಿಗೂ ಕೂಡ ತುಂಬ ಟೈಮ್ ಚೆನ್ನಾಗಿದೆ. ಟೈಮ್ ಚೆನ್ನಾಗಿದೆ ಅಂದರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ಅಂಥ ರಿಸಲ್ಟ್ ಇರೋದಿಲ್ಲ, ಇವ್ರು ಸ್ವಲ್ಪ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಸಿಂಹರಾಶಿ. ಸಿಂಹರಾಶಿ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಪ್ಪತ್ತೈದರಲ್ಲಿ ತುಂಬ ನೋವುಗಳನ್ನ ಅನುಭವಿಸಿದ್ದೀರಾ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ತಿಂಗಳು ಒಂದು ತಿಂಗಳು ನಿಮ್ಮ ಒಂದು ಟೈಮು ತುಂಬ ಚೆನ್ನಾಗಿರುತ್ತೆ. ನಂತರ ನಿಮ್ಮ ಟೈಮ್ ಕೂಡ ತುಂಬ ಕೆಟ್ಟಿದೆ. ಸೊ ಹಾಗಾಗಿ ನೀವು ಖಂಡಿತವಾಗ್ಲೂ ಸಿಂಹರಾಶಿಯವರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಹೊಸ ವರ್ಷದ ಒಂದು ಹದಿನೈದು ಇಪ್ಪತ್ತು ದಿನ ತುಂಬ ಚೆನ್ನಾಗಿ ತುಂಬ ಹ್ಯಾಪಿಯಾಗಿರ್ತೀರ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಮತ್ತು ಕನ್ಯಾ ರಾಶಿ ಅಂತ ಬಂದಾಗ ಕನ್ಯಾ ರಾಶಿ ರಾಶಿಯಾಧಿಪತಿ ಬುಧ ಆಗಿರ್ಬೋದು, ಮತ್ತು ದ ಧನಸ್ಥಾನಾಧಿಪತಿ ಶುಕ್ರ ಆಗಿರ್ಬೋದು, ಮತ್ತು ನಿಮಗೆ ವ್ಯಯಸ್ಥಾನದ ಸೂರ್ಯ, ಎಲ್ಲ ಗ್ರಹಗಳು ನಿಮಗೆ ಸುಖಸ್ಥಾನಕ್ಕೆ ನಾಲ್ಕನೇ ಮನೆಗೆ ಬಂದಿರೋದ್ರಿಂದ ನೀವು ಕೂಡ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಈ ಒಂದು ವಾರ ತುಂಬ ಒಂದು ವಾರ ಒಂದು ತಿಂಗಳ ಕಾಲ ತುಂಬ ಹ್ಯಾಪಿಯಾಗಿರ್ತೀರ. ಸೊ ನಿಮ್ಮ ಟೈಮ್ ಕೂಡ ಈ ಬರೋ ಈ ಎರಡು ಸಾವಿರದ ಇಪ್ಪತ್ತಾರು ತುಂಬ ಖುಷಿಯಾಗಿ ತುಂಬ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿ. ಮತ್ತು ಯಾವುದಾದ್ರೂ ಒಂದು ಮದುವೆ ಮುಂಜಿ ಇದ್ದರೆ ಅದಕ್ಕೆ ಒಂದು ಪ್ರೇರೇಪಣೆ ಕೊಡೋದಾದರೆ, ಸೂಚಿಸೋದಾದರೆ ನೀವು ಕೂಡ ಅದಕ್ಕೆ ಒಪ್ಪಿಗೆ ಕೊಡೋದು, ಅಥವಾ ನಿಮ್ಮ ಒಂದು ಪ್ರೇಮ ವಿವಾಹವನ್ನು ಮನೇಲಿ ಹೇಳೋದು, ಇದನ್ನೆಲ್ಲ ಮಾಡಿಕೊಂಡ್ರೆ ನಿಮಗೆ ತುಂಬ ಪಾಸಿಟಿವ್, ಅಂದರೆ ನಿಮ್ಮ ಕೆಲಸ ಕೈಗೂಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ತುಲಾರಾಶಿ. ತುಲಾರಾಶಿ ಅಂತ ಬಂದಾಗ ಸ್ವಲ್ಪ ಫ್ರೆಂಡ್ಸ್ ಜೊತೆ ಮಾತಿನ ಹಿಡಿತವಿರಲಿ. ಯಾಕಂದರೆ ಫ್ರೆಂಡ್ಸ್ ಆಗಿರ್ಬೋದು, ಕುಟುಂಬದವರಾಗಿರ್ಬೋದು, ಕುಟುಂಬ ಸ್ಥಾನದಲ್ಲಿ ಮೂ ಕುಟುಂಬ ಸ್ಥಾನ ಮತ್ತು ಫ್ರೆಂಡ್ ಸರ್ಕಲ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಸತತ ನಾಲ್ಕು ಗ್ರಹಗಳು ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಈ ಒಂದು ವಾರ ಹದಿನೈದು ದಿನ ಕಾಲ ಕಳಿಬೇಕಾಗುತ್ತೆ. ಆದರೂ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತೀನಿ. ಅದೇ ರೀತಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಅದರಲ್ಲೂ ಈ ಆರನೇ ತಿಂಗಳ ನಂತರ ತುಂಬ ಚೆನ್ನಾಗಿರುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಆದರೆ ಈ ಒಂದು ತಿಂಗಳು ಎರಡು ತಿಂಗಳು ತುಂಬ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟ ನಂತರ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಆದರೂ ಎರಡು ಸಾವಿರದ ಇಪ್ಪತ್ತಾರು ಆ ಒಂದು ವಾರ ಹದಿನೈದು ದಿನ ತುಂಬ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಕೈಗೂಡ್ತಾ ಹೋಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಧನಸ್ಸು ರಾಶಿ ಅಂತ ಬಂದಾಗ ಧನಸ್ಸು ರಾಶಿಗೆ ತುಂಬಾ ಒಂದು ಯೋಗ ಇದೆ. ಯಾಕಂದರೆ ಅಷ್ಟು ಗ್ರಹಗಳು ಬಂದು ಧನಸ್ಸು ರಾಶಿಯಲ್ಲೇ ಇರೋದ್ರಿಂದ ಈ ಎರಡು ಸಾವಿರದ ಇಪ್ಪತ್ತಾರು ಒಂದು ವಾರ, ಒಂದು ತಿಂಗಳು, ಎರಡು ತಿಂಗಳು ತುಂಬ ರಾಜಯೋಗದಲ್ಲಿರ್ತೀರ ಧನಸ್ಸು ರಾಶಿಯವರು. ಸೊ ಈ ವರ್ಷ ನಿಮಗೆ ಈ ವರ್ಷದಲ್ಲಿ ಕೂಡ ತುಂಬ ಚೆನ್ನಾಗಾಗ್ತೀರ. ಆದರೆ ಈ ವರ್ಷದ ಮೊದಲು ಒಂದು ಮೂರು ನಾಲ್ಕು ತಿಂಗಳು ತುಂಬ ಹ್ಯಾಪಿಯಾಗಿರ್ತೀರ ಅಂತ ಹೇಳ್ಬೋದು. ಮತ್ತು ಮಕರ ರಾಶಿ. ಮಕರ ರಾಶಿಗೆ ಎರಡು ಸಾವಿರದ ಇಪ್ಪತ್ತಾರು ಒಂದು ಹದಿನೈದು ದಿನ ತುಂಬ ಕಷ್ಟಕರವಾದ ಒಂದು ಟೈಮ್ ಇರುತ್ತೆ. ಆದರೂ ನೀವು ಕೂಡ ಎದೆಗುಂದದೆ ನಿಮ್ಮ ಒಂದು ಕಷ್ಟವನ್ನು ಪಕ್ಕಕ್ಕೆ ತಳ್ಳಿ ಎರಡು ಸಾವಿರದ ಇಪ್ಪತ್ತಾರನ ಇಪ್ಪತ್ತಾರನ ಖುಷಿ ಖುಷಿಯಾಗಿ ಆಹ್ವಾನ ಮಾಡ್ಕೊಳ್ಳಿ. ಮುಂದಿನ ದಿನಗಳು ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದನ್ನು ಮಾಡುತ್ತೆ. ಗ್ರಹಗಳೆಲ್ಲವೂ ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತೀನಿ. ಆರನೇ ತಿಂಗಳ ನಂತರ ಸೂಪರ್ ಡೂಪರು ಮಕರ ರಾಶಿಯವ್ರಿಗೆ.